ಬಳ್ಳೂರುಕಟ್ಟೆಯಲ್ಲಿ ಮತ್ತೆ ಮೋಟಾರ್ ಸಮಸ್ಯೆ. ಸಾಲಿಗ್ರಾಮದಲ್ಲಿ ಮೂರು ದಿನಗಳಿಂದ ನೀರಿಲ್ಲದೆ ಜನರ, ಹೋಟೆಲ್ ಮಾಲೀಕರ ಪರದಾಟ. ಬನ್ನಿ, ಜನ ಏನು ಹೇಳ್ತಾರೆ? ಜನರ ಸಮಸ್ಯೆಯೊಂದಿಗೆ RJ ನ್ಯೂಸ್ನ ರಿಯಾಲಿಟಿ ಚೆಕ್. ಸಾರ್ವಜನಿಕರು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ಒಂದು ರಿಯಾಲಿಟಿ ಚೆಕ್ ನಾನು ತೋರಿಸ್ತಾ ಇದ್ದೀನಿ ಇವತ್ತು. ಬನ್ನಿ, ನಮ್ಮೊಟ್ಟಿಗೆ ಇವತ್ತು ಸಂತೋಷ್ ಹೋಟೆಲ್ ಮಾಲೀಕರಿದ್ದಾರೆ. ಸಂತೋಷ್ ಅವರು ಇದ್ರ ಬಗ್ಗೆ ಏನು ಹೇಳ್ತಾರೆ ಅಂತ ಕೇಳೋಣ.
ಸರ್, ನಮಗೆ ತಿಳಿದಾಗಲಿಂದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹೋಟ್ಲ್ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತುವರೆಗೂ ಯಾ ಈ ರೀತಿ ಸಮಸ್ಯೆ ಯಾವಾಗಲೂ ಆಗಿರಲಿಲ್ಲ. ಮೂರ್ನಾಲ್ಕು ದಿನದಿಂದ ನೀರಿಲ್ಲ. ಪ್ರತಿಯೊಬ್ಬರಿಗೂ ಭಾಳ ತೊಂದರೆ ಆಗಿದೆ ಇದರಿಂದಾಗಿ. ಈಗ ಸಂಪಿರೋರು ಏನೋ ಯೂಸ್ ಮಾಡ್ತಾರೆ, ಏನೋ ಅವ್ರಿಗೆ ನೀರಿನ ಸಮಸ್ಯೆಗಳು ಏನೂ ಇರೋದಿಲ್ಲ. ಆದರೆ ನಮ್ಮಂಥ ಹೋಟ್ಲವ್ರಿಗೆ ಮತ್ತು ಸಣ್ಣ ಪುಟ್ಟ ಮನೆಯವ್ರಿಗೆ, ಬಡವ್ರಿಗೆ ನೀರು ನೀರಿಲ್ಲ ಅಂದರೆ ಅವ್ರಿಗೆ ಜ- ಬಾಳ್ವೆ ಮಾಡೋಕ್ಕೆ ಆಗಲ್ಲ. ಈಗಿನ ಟೆಕ್ನಾಲಜಿಲಿ ಒಂದು ಮೋಟ್ರ್ ಕೆಟ್ಟೋದ್ರೆ ಒಂದು ದಿನಕ್ಕೆ ರೆಡಿ ಮಾಡಿಸ್ತಾರೆ. ಅಂಥದ್ರಲ್ಲಿ ಮೂರು ದಿನ ನಾಲ್ಕು ದಿನ ಆದರೂ ನೀರಿಲ್ಲ ಅಂದರೆ, ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ನೀರು. ನೀರೇ ಇಲ್ಲ ಅಂದಮೇಲೆ ಪ್ರತಿಯೊಂದಕ್ಕೂ ಪ್ರತಿಯೊಂದು ಮನ ದಿನನಿತ್ಯ ಕಾರ್ಯಕ್ರಮಗಳು ಏನೇ ಇದ್ರೂ ನೀರು ಅವಶ್ಯಕತೆ ಇರುತ್ತೆ. ಮೂಲಭೂತ ಸೌ ಸೌಲಭ್ಯ ಅಂದರೆ ನೀರು. ನೀರೇ ಇಲ್ಲ ಅಂದರೆ ಮನುಷ್ಯರಿಗೆ ಎಷ್ಟು ತೊಂದರೆ ಆಗುತ್ತೆ. ದೊಡ್ಡ ದೊಡ್ಡವರೆಲ್ಲ ಅವ್ರು ಸಂಪಿಟ್ಕೊಂಡಿರ್ತಾರೆ, ಏನೋ ಮಾಡ್ಕೊಂಡು ಹೋಗ್ತಾರೆ. ನಮ್ಮಂಥವ್ರು ಏನು ಮಾಡೋಕ್ಕಾಗುತ್ತೆ ಹೇಳಿ ಸರ್? ಸಣ್ಣ ಪುಟ್ಟ ಹೋಟ್ಲವರಾಗಲಿ, ಮನೆಗಳಾಗಲಿ.
ನೆಕ್ಸ್ಟ್ ಕಟ್ ಮಾಡೋಣ.
ಸರ್, ಇದಕ್ಕೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟವರು ಇದಕ್ಕೆ ಒಳ್ಳೆ ಸೂಕ್ತ ಕ್ರಮ ಕೈಗೊಂಡು ಇನ್ನು ಮುಂದೆ ಈ ರೀತಿ ಸಮಸ್ಯೆ ಸಾಲಿಗ್ರಾಮದಲ್ಲಿ ಉಂಟಾಗಬಾರ್ದು. ಪ್ರತಿಯೊಬ್ಬರಿಗೂ ಇದರಿಂದ ಯಾವುದೇ ಸಮಸ್ಯೆ ಬರ್ದಂಗೆ ನೀವು ಇದಕ್ಕೆ ಕ್ರಮ ತಗೊಂಡು ನಮ್ಮೆಲ್ಲರಿಗೂ ನೀರಿನ ವ್ಯವಸ್ಥೆ ಸೂ ಬೇಗ ಆದಷ್ಟು ಬೇಗ ಮಾಡಿಕೊಡಿ ಅಂತ ಮಾತ್ರ ಕೇಳ್ಕೊತಾ ಇದ್ದೀವಿ.
ಇದರಿಂದ ನೀರನ್ನು ಸಮರ್ಪಕವಾಗಿ ಪಂಚಾಯತಿಯವರು ಕೊಡುತ್ತಾ ಇಲ್ಲ. ಆದ್ದರಿಂದ ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗಿದೆ. ಸಂಪಿರುವವರು ಏನಾರು ಮಾಡಿಕೊಳ್ತಾರೆ. ಅದರಿಂದ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಪಂಚಾಯತಿ ಮತ್ತು ಎಲ್ಲರಿಗೂ ವಂದನೆಗಳು.
ಸಾಲಿಗ್ರಾಮದಲ್ಲಿ ನೀರಿನ ಸಮಸ್ಯೆ ತುಂಬ ಇದೆ. ಅದನ್ನು ಅಧ್ಯಕ್ಷರಾದವರಾಗಲಿ, ಪಿ ಡಿ ಒ ಆಗಲಿ ಯಾರೂ ಗಮನಿಸೋದಿಲ್ಲ. ಅವ್ರ ಸೌಕರ್ಯ ಅವ್ರು ನೋಡ್ಕೊತಾರೆ, ಹೋಗ್ತಾರೆ. ನಾವು ಸಕಾಲಕ್ಕೆ ಸರಿಯಾಗಿ ಬಿಡ್ತಿದ್ದೀವಿ ಅಂತಾರೆ. ಮೋಟ್ರನ್ನ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಂಡು, ಎರಡೆರಡು ಮೋಟ್ರ್ ಇರುತ್ತೆ, ಒಂದು ರಿಪೇರಿ ಮಾಡಿಕೊಂಡು ಒಂದು ಹೋದ್ಮೇಲೆ ವ್ಯವಸ್ಥೆ ಮಾಡ್ಕೊಳ್ಳೋಂಥದ್ದಿಲ್ಲ. ಒಂದು ದಿನ ಎರಡು ದಿನ ಆದರೆ ಯಾರಾದರೂ ಅನುಸರಿಸ್ಕೊಳ್ತಾರೆ. ಹಿಂಗೆ ತುಂಬ ದಿನ, ಹತ್ತು ದಿನ ಹನ್ನೆರಡು ದಿನ ಆದರೆ ಯಾರು ಅನುಸರಿಸ್ಕೊಳ್ತಾರೆ? ಏನು ಮಾಡ್ತಾರೆ? ಇವ್ರ ಕಾರ್ಯವೈಖರಿನೇ ಹೆಂಗದೆ?
ಈಗ ಸಾಲಿಗ್ರಾಮದಲ್ಲಿ ಗ್ರಾಮದಲ್ಲಿ ನೀರು ಬಿಟ್ಟು ಐದು ದಿವಸ ಆಗಿದೆ, ಐದು ಆರು ದಿವಸ ಆಗೋಯ್ತು ಇವತ್ತಿಗೆ. ಇವರು ಪಂಚಾಯತಿಲಿ ಇಲ್ಲ ದಳದವ್ರು ಮಾಡಿ ಅಂತ ಕುಂತ್ಕೊಂಡವ್ರು, ಇವರು ಕಾಂಗ್ರೆಸ್ ಅವ್ರು ಮಾಡಲಿ ಅಂತ ಅವ್ರು ಕುಂತ್ಕೊಂಡವ್ರೆ. ದುಡ್ಡು ಇಬ್ರು ತಿಂತ ತಿಂತಾರೆ ಅಂದ್ಬಿಟ್ಟು ಯಾರು ಮಾಡ್ತಾ ಇಲ್ಲ. ಐದು ಆರು ದಿವಸ ಆಗಿದೆ ನೀರು ಬಂದು, ಒಂದು ಬಾತ್ರೂಮ್ಗೂ ನೀರಿಲ್ಲ, ಕುಡಿಯೋಕ್ಕೂ ನೀರಿಲ್ಲ, ಫಿಲ್ಟರ್ ನೀರು ನೀರು ಬರ್ತಾ ಇಲ್ಲ ಟ್ಯಾಂಕಲ್ಲಿ. ಗ್ರಾಮ ಪಂಚಾಯತಿಯವರು ಸದಸ್ಯರಾಗಲಿ ಅಧ್ಯಕ್ಷರಾಗಲಿ ಏನು ಮಾಡ್ತಾವ್ರೆ ಅಂತ ನಮಗೆ ಒಂದು ಅರ್ಥ ಆಯ್ತಾ ಇಲ್ಲ. ದಯವಿಟ್ಟು ಇದ್ರ ಪ ಇದ್ರ ಬಗ್ಗೆ ಮೇಲೆ ಎಮ್ ಎಲ್ ಎ ಅವರು ನೋಡಿ ಗಮನ ಹರಿಸ್ಬೇಕು ಅಂತ ನಾವು ಕಳಕಳಿಯಿಂದ ಕೇಳ್ತೀವಿ.
ಸಾರ್, ಇಲ್ಲಿ ನಮ್ಮ ಸಾಲಿಗ್ರಾಮದಲ್ಲಿ ಮಂಡಲ ಪಂಚಾಯತಿಲಿ ಒಂದು ಚೂರು ಜವಾಬ್ದಾರಿ ಅನ್ನೋದು ಇಲ್ಲ.
ಇವಾಗ ಸಾಲಿಗ್ರಾಮ ದೊಡ್ಡೂರು, ನೀರಿನ ಅವಶ್ಯಕತೆ ತುಂಬ ಭಾಳ ಐತೆ ಸಾಲಿಗ್ರಾಮದಲ್ಲಿ. ದನ ಕರ ಪ್ರಾಣಿ ಪಕ್ಷಿಗಳಿಗೆಲ್ಲ ನೀರು ಬೇಕೇ ಬೇಕು. ದನ ಕರ ಕಾಡುಗೋಡಿ ಹಸುಗಳಿಗೆಲ್ಲ ಜಾಸ್ತಿ, ಹೈನುಗಾರಿಕೆ ಜಾಸ್ತಿ, ನೀರು ಬೇಕೇ ಬೇಕು. ಅದರಿಂದ ಏನಾಯ್ತದೆ ಅಂದರೆ ಮೋಟ್ರು ರಿಪೇರಿ ಆಗಿದೆ ಮೂರು ದಿವಸ ನಾಲ್ಕು ದಿವಸ ಟೈಮ್ ತಗೋಬಾರ್ದು, ಒಂದು ದಿವಸ ಎರಡು ದಿವಸ ಮಾಡಬೇಕು. ಏಕೆಂದ್ರೆ ನಾವು ಅವ್ರನ್ನೂ ಸದಾ ಮೋಟ್ರನ್ನೂ ಸುದಾ ಯೋಚನೆ ಮಾಡಬೇಕು ಪಂಚಾಯ್ತಿಯವ್ರನ್ನೂ. ಯಾಕೆಂತಂದರೆ ಆ ಮೋಟ್ರುಗಳಿಗೆಲ್ಲ ಸರಿಯಾಗಿ ಲೇಬರ್ ಸಿಗೋಲ್ಲ, ಅವೆಲ್ಲ ಮೆಟೀರಿಯಲ್ಸ್ ಇಲ್ಲಿಲ್ಲ, ಮೈಸೂರು ಬೆಂಗ್ಳೂರು ಕಡೆ ತರಬೇಕು ಮೋಟ್ರುಗಳಿಗೆಲ್ಲ ರೆಡಿ ಮಾಡೋಕ್ಕೆ. ಹಾಗಾಗಿ ಒಂದು ದಿವಸ ಒಂದು ಮೂವತ್ತು ಎರಡರಿಂದ ಮೂರು ಸಾವಿರ ಮಾಡಿ ಗ್ರಾಮಕ್ಕೆ ಅನುಕೂಲ ಮಾಡಿಕೊಡ್ಬೇಕು.
ಈಗ ಸಾಲಿಗ್ರಾಮದಲ್ಲಿ ಬರ ಬಂದಿದೆ. ಸಾರ್ವಜನಿಕ ನೀರು ಕುಡಿಯೋರು ಯಾ ಎಲ್ಲ ಪೂರ್ತಿ ಇದಾಗಿ ಕೂತದೆ. ಜನರಿಗೆ ನೀರಿಲ್ಲ, ಪರದಾಟ ಆಗದೆ. ಹಾಗೆ ಪಂಚ ಗ್ರಾಮ ಪಂಚಾಯತಿಯಿಂದ ಕ್ರಮ ತಗೊಂಡು ಜನಗಳಿಗೆ ಸ್ವಲ್ಪ ಸಹಾಯವನ್ನು ಮಾಡಲಾಗಂತ ನಾವು ವಿನಯತೆಯನ್ನು ಸಾರ್ವಜನಿಕವಾಗಿ ನಾನು ಮಾತಾಡ್ತಾ ಇದ್ದೀನಿ.